ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ದಯವಿಟ್ಟು ನೀವೆಲ್ಲರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಂದುವರಿಸುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಕಿರುತೆರೆಯ ಲೋಕದ ವಿಡಿಯೋವಾಗಿದೆ. ಎಸ್ ಹೌದು, ಕನ್ನಡ ಕಿರುತೆರೆಯ ಧಾರಾವಾಹಿಗಳು ಮತ್ತು ರಿಯಾಲಿಟಿ ಶೋಗಳ TRP ಹೊರಬಿದ್ದಿದೆ. ಹಾಗಾದರೆ ಯಾವ ಧಾರಾವಾಹಿ ಮೊದಲನೇ ಸ್ಥಾನದಲ್ಲಿದೆ ಮತ್ತು ಯಾವ ಧಾರಾವಾಹಿ ಕೊನೆಯ ಸ್ಥಾನದಲ್ಲಿದೆ ಮತ್ತು ರಿಯಾಲಿಟಿ ಶೋಗಳ TRP rating ಎಷ್ಟು ಇದೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ನಂಬರ್ 1 ಸ್ಥಾನಕ್ಕೆ ಜಿಗಿದ ಹಳೆ ಧಾರಾವಾಹಿ ನಾನಿನ್ನ ಬಿಡಲಾರೆ ಅಮೃತಧಾರೆ ಭಾಗ್ಯಲಕ್ಷ್ಮಿಗೆ ಸಿಕ್ಕ TRP ಎಷ್ಟು? Zee Kannada, Colors Kannada, Star Suvarna, Udaya TV ಕನ್ನಡದ ಈ ನಾಲ್ಕು ಮನರಂಜನಾ ವಾಹಿನಿಗಳ ಒಟ್ಟು 50ಕ್ಕೂ ಅಧಿಕ ಧಾರಾವಾಹಿಗಳು ಕಿರುತೆರೆಯ ವೀಕ್ಷಕರನ್ನು ಪ್ರತಿನಿತ್ಯ ರಂಜಿಸುತ್ತಿವೆ. ಆ ಪೈಕಿ ಇದೀಗ 12ನೇ ವಾರದ TRP rating ಹೊರಬಿದ್ದಿದೆ. ಆ ರೇಟಿಂಗ್ನಲ್ಲಿ ಯಾವ serial ಹೆಚ್ಚು TRP ಗಿಟ್ಟಿಸಿಕೊಂಡು ಟಾಪ್ ಸ್ಥಾನದಲ್ಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಜೊತೆಗೆ ಅತ್ಯಂತ TRP ಪಡೆದ serial ಯಾವುದು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. 12ನೇ ವಾರದ TRP ಲೆಕ್ಕಾಚಾರದ ಪ್ರಕಾರ ಶ್ರಾವಣಿ ಸುಬ್ರಹ್ಮಣ್ಯ serial ಇದೀಗ 8.0 TVR ಪಡೆದು ಮೊದಲನೇ ಸ್ಥಾನದಲ್ಲಿದೆ. ಈ ಮೂಲಕ ಮತ್ತೆ ಹಳೆಯ ಲಯಕ್ಕೆ ಮರಳಿದೆ ಶ್ರಾವಣಿ ಸುಬ್ರಹ್ಮಣ್ಯಂ serial. ಎಸ್ ಹೌದು, ಈ ಹಿಂದೆ ಅಂದರೆ 6ನೇ ವಾರದಲ್ಲಿ ಈ serial ಟಾಪ್ ಸ್ಥಾನದಲ್ಲಿತ್ತು. ಅಲ್ಲಿಂದೀಚೆಗೆ ಮೊದಲ ಸ್ಥಾನಕ್ಕೆ ಪೈಪೋಟಿ ನೀಡಿತ್ತು. ನಂತರದ ಎರಡನೇ ಸ್ಥಾನದಲ್ಲಿ ಇರುವ serial ಲಕ್ಷ್ಮೀ ನಿವಾಸ. ಈ ಧಾರಾವಾಹಿ 7.7 TVR ಪಡೆದುಕೊಂಡಿದೆ. ಶ್ರೀಲಂಕಾದಲ್ಲಿ ಈ serial ಶೂಟಿಂಗ್ ನಡೆಯುತ್ತಿದ್ದು ಅಲ್ಲಿನ ಒಂದಷ್ಟು ಟ್ವಿಸ್ಟ್ಗಳು ನೋಡುಗರ ಗಮನ ಸೆಳೆದಿವೆ. ನಾನಿನ್ನ ಬಿಡಲಾರೆ ಕುಸಿತ. ಎಸ್ ಇನ್ನು ಅಣ್ಣಯ್ಯ serial 11ನೇ ವಾರವಷ್ಟೇ ಮೊದಲನೇ ಸ್ಥಾನದಲ್ಲಿತ್ತು. ಆದರೆ 12ನೇ ವಾರದಷ್ಟೊತ್ತಿಗೆ ಮೂರನೇ ಸ್ಥಾನಕ್ಕೆ ಬಂದು ನಿಂತಿದೆ. ಈ ಧಾರಾವಾಹಿ 7.6 TRP ಪಡೆದುಕೊಂಡಿದೆ. ಇನ್ನು ಹೊಸ serial ನಾನಿನ್ನ ಬಿಡಲಾರೆ 3 ವಾರಗಳ ಕಾಲ ಮೊದಲ ಸ್ಥಾನದಲ್ಲಿಯೇ ಕಾಣಿಸಿಕೊಂಡಿದ್ದ ಈ ಧಾರಾವಾಹಿ 12ನೇ ವಾರಕ್ಕೆ 7.5 TRP ಪಡೆದುಕೊಂಡು ನಾಲ್ಕನೇ ಸ್ಥಾನದಲ್ಲಿದೆ. Amrutadhare serial ಸಹ ಮೊದಲಿನಂತೆ ಮೋಡಿ ಮಾಡುತ್ತಿಲ್ಲ. TRPಯಲ್ಲಿಯೂ ಕಮಾಲ್ ಮಾಡದ ಈ serial 6.6 TRP ಪಡೆದು ಐದನೇ ಸ್ಥಾನದಲ್ಲಿದೆ. ಜೀ ಕನ್ನಡದಲ್ಲಿ ರಾತ್ರಿ 10 ಗಂಟೆಗೆ ಪ್ರಸಾರವಾಗುವ ಬ್ರಹ್ಮಗಂಟು serial 5.9 TRP ಪಡೆದು ಸುಸ್ಥಿತಿಯಲ್ಲಿದೆ. 6ಕ್ಕೇರದೆ 3ಕ್ಕಿಳಿಯದೆ ಯಥಾಸ್ಥಿತಿ ಕಾಯ್ದುಕೊಂಡು ಆರನೇ ಸ್ಥಾನದಲ್ಲಿದೆ. ಇನ್ನು ಒಂದು ಕಾಲದ ನಂಬರ್ 1 ಧಾರಾವಾಹಿ puttakkanamakkalu 4.9 TRP ಪಡೆಯುವ ಮೂಲಕ ಏಳನೇ ಸ್ಥಾನದಲ್ಲಿದೆ. ಸಮಯ ಬದಲಾವಣೆಯಾದ ಬಳಿಕ ಮೊದಲ ಲಯಕ್ಕೆ ಮರಳಲು ಈ serial ಒದ್ದಾಡುತ್ತಿದೆ. ಕಲರ್ಸ್ ಕನ್ನಡದ ಸೀರಿಯಲ್ಗಳ TRP. ಇವಿಷ್ಟು ಜೀ ಕನ್ನಡದ serial ಕಥೆಯಾದರೆ ಕಲರ್ಸ್ ಕನ್ನಡದ bhagyalaxmi 4.7 TRP ಪಡೆದು ಕಲರ್ಸ್ ಕನ್ನಡದ ನಂಬರ್ 1 serial ಆಗಿದೆ. ಒಟ್ಟಾರೆ TRPಯಲ್ಲಿ ಈ ಸೀರಿಯಲ್ಗೆ 8ನೇ ಸ್ಥಾನವಿದೆ. ತದನಂತರ ಬರುವ laxmibaramma serial ಇನ್ನೇನು ಕೊನೆಯಾಗಲಿದೆ. ಆ ಕಾರಣಕ್ಕೂ ಕುತೂಹಲ ಮೂಡಿಸಿದ್ದ ಈ serial TRP ವಿಚಾರದಲ್ಲಿ ಸದ್ದು ಮಾಡುತ್ತಿಲ್ಲ.
ಎಂದಿನಂತೆ 4.6 TRP ಪಡೆದು ಒಂಬತ್ತನೇ ಸ್ಥಾನದಲ್ಲಿದೆ. ನಿನಗಾಗಿ serial 4.2 TRP ಪಡೆದು 10ನೇ ಸ್ಥಾನದಲ್ಲಿದೆ. ರಾಮಾಚಾರಿ ಮಹಾಕುಸಿತ, ಎಸ್ ಹೌದು. ಭಾರ್ಗವಿ LLB 3.9 TRP ಪಡೆದರೆ ಸ್ಟಾರ್ ಸುವರ್ಣ ವಾಹಿನಿಯ ನನ್ನ ಜೊತೆ ನಿನ್ನ ಕತೆ ಧಾರಾವಾಹಿಗೆ 3.8 TRP ಪ್ರಸ್ತಾಪವಾಗಿದೆ. ಆಸೆ ಸೀರಿಯಲ್ಗೆ 3.7 TRP ಪಡೆದುಕೊಂಡಿದೆ. ಅದಾದ ಬಳಿಕ ಯಜಮಾನ ಧಾರಾವಾಹಿ 3.4 TRP ಪಡೆದರೆ ಜಿ ಕನ್ನಡದ srirastusubhamastu 3.0 TRP ಪಡೆದುಕೊಂಡಿದೆ. ಕಲರ್ಸ್ ಕನ್ನಡದ ರಾಮಾಚಾರಿ ಧಾರಾವಾಹಿ 2.3 ರೇಟಿಂಗ್ ಪಡೆದು ಮಹಾಕುಸಿತ ಕಂಡಿದೆ. ನಾವು ಇವಾಗ ನೋಡೋಣ ಎಲ್ಲ ವಾಹಿನಿಯ ಧಾರಾವಾಹಿಗಳ TRP. S, top 15 ಧಾರಾವಾಹಿಗಳ TRP ತಿಳಿದುಕೊಳ್ಳೋಣ. ಮೊದಲನೇ ಸ್ಥಾನದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ, ಎರಡನೇ ಸ್ಥಾನದಲ್ಲಿ ಲಕ್ಷ್ಮೀ ನಿವಾಸ, ಮೂರನೇ ಸ್ಥಾನದಲ್ಲಿ ಅಣ್ಣಯ್ಯ, ನಾಲ್ಕನೇ ಸ್ಥಾನದಲ್ಲಿ ನಾನಿನ್ನ ಬಿಡಲಾರೆ, ಐದನೇ ಸ್ಥಾನದಲ್ಲಿ Amrutadhare, ಆರನೇ ಸ್ಥಾನದಲ್ಲಿ ಬ್ರಹ್ಮಗಂಟು, ಏಳನೇ ಸ್ಥಾನದಲ್ಲಿ puttakkanamakkalu, ಎಂಟನೇ ಸ್ಥಾನದಲ್ಲಿ bhagyalaxmi, ಒಂಬತ್ತನೇ ಸ್ಥಾನದಲ್ಲಿ laxmibaramma, 10ನೇ ಸ್ಥಾನದಲ್ಲಿ ನಿನಗಾಗಿ, 11ನೇ ಸ್ಥಾನದಲ್ಲಿ ಭಾರ್ಗವಿ LLB, 12ನೇ ಸ್ಥಾನದಲ್ಲಿ ನನ್ನ ಜೊತೆ ನಿನ್ನ ಕತೆ, 13ನೇ ಸ್ಥಾನದಲ್ಲಿ ase, 14ನೇ ಸ್ಥಾನದಲ್ಲಿ ಯಜಮಾನ, 15ನೇ ಸ್ಥಾನದಲ್ಲಿ srirastusubhamastu, 16ನೇ ಸ್ಥಾನದಲ್ಲಿ ರಾಮಾಚಾರಿ. ಈ ಎಲ್ಲ ಧಾರಾವಾಹಿಗಳು ಟಾಪ್ 15ರಲ್ಲಿ ಸ್ಥಾನಗಳನ್ನು ಪಡೆದುಕೊಂಡಿವೆ. ಎಸ್ ಹೌದು, ಮೊದಲನೇ ಸ್ಥಾನ ಪಡೆದ ಧಾರಾವಾಹಿ ಯಾವುದೆಂದರೆ ಅದು ಶ್ರಾವಣಿ ಸುಬ್ರಹ್ಮಣ್ಯಂ. ಎಸ್ ಹೌದು. ಹಾಗಾದರೆ ನಾವು ಇವಾಗ ನೋಡೋಣ ಕಿರುತೆರೆ ಲೋಕದ ರಿಯಾಲಿಟಿ ಶೋಗಳ TRP ಎಷ್ಟಿದೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಯಾವ ರಿಯಾಲಿಟಿ ಶೋ ಮೊದಲನೇ ಸ್ಥಾನದಲ್ಲಿದೆ ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. TRP ಯಲ್ಲಿ ಮಜಾ ಟಾಕೀಸ್ಗಿಂತ ಆದರ್ಶ ದಂಪತಿಯೇ ಬೆಸ್ಟ್. ಸರಿಗಮಪ ಭರ್ಜರಿ ಬ್ಯಾಚುಲರ್ಸ್ಗೆ ಸಿಕ್ಕ TRP ಎಷ್ಟು ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಯಾವ ರಿಯಾಲಿಟಿ ಶೋ ಮೊದಲನೇ ಸ್ಥಾನದಲ್ಲಿದೆ ಎಂಬುದನ್ನು ನಾವು ಇವಾಗ ನೋಡೋಣ. Kannada ಕಿರುತೆರೆಯಲ್ಲಿ 12 ವಾರದ ನಾನ್ ಫಿಕ್ಷನ್ ವಿಭಾಗದಲ್ಲಿ ಒಟ್ಟು 5 ಶೋಗಳ ನಡುವೆ ಭರ್ಜರಿ ಕಾಂಪಿಟೇಷನ್ ಏರ್ಪಟ್ಟಿದೆ. ಜಿ ಕನ್ನಡದಲ್ಲಿ ಸರಿಗಮಪ ಶೋ ಭರ್ಜರಿ ಬ್ಯಾಚುಲರ್ಸ್ ನಡೆಯುತ್ತಿದ್ದರೆ ಕಲರ್ಸ್ ಕನ್ನಡದಲ್ಲಿ ಮಜಾ ಟಾಕೀಸ್ ಮತ್ತು ಬಾಯ್ಸ್ ವರ್ಸಸ್ ಗರ್ಲ್ಸ್, ಉದಯ ಟಿವಿಯಲ್ಲಿ ಆದರ್ಶ ದಂಪತಿಗಳು ಆರಂಭವಾಗಿದೆ. ಈ ಐವರಲ್ಲಿ ಯಾರು ಮೊದಲನೇ ಸ್ಥಾನ ಪಡೆದುಕೊಂಡಿದ್ದಾರೆ ಎಂಬುದನ್ನು ಇವಾಗ ನಾವು ತಿಳಿದುಕೊಳ್ಳೋಣ. Kannada ಕಿರುತೆರೆಯ ನಾನ್ ಫಿಕ್ಷನ್ ವಿಭಾಗದಲ್ಲಿ ಎಂದಿನಂತೆ ಸರಿಗಮಪ ಸಿಂಗಿಂಗ್ ಶೋ ಟಾಪ್ ಸ್ಥಾನದಲ್ಲಿದೆ. ಆದರೆ 10 ಮತ್ತು 11ನೇ ವಾರಕ್ಕೆ ಹೋಲಿಕೆ ಮಾಡಿದರೆ TRPಯಲ್ಲಿ ಕೊಂಚ ಇಳಿಕೆ ಕಂಡಿದೆ ಸರಿಗಮಪ ಸಿಂಗಿಂಗ್ ಶೋ. ಆದರೂ ಈ ಶೋ ಮೊದಲನೇ ಸ್ಥಾನದಲ್ಲಿದೆ. ರಿಯಾಲಿಟಿ ಶೋಗಳ ಪೈಕಿ ಈ ಶೋ ಮೊದಲನೇ ಸ್ಥಾನ ಪಡೆದುಕೊಂಡಿದೆ. ರಾಜೇಶ್ ಕೃಷ್ಣನ್, ಅರ್ಜುನ್ ಜನ್ಯ ಮತ್ತು ವಿಜಯ್ ಪ್ರಕಾಶ್ ತೀರ್ಪುಗಾರರಾಗಿರುವ ಈ ಶೋವನ್ನು ಆಂಕರ್ ಅನುಶ್ರೀ ಅವರು ನಿರೂಪಣೆ ಮಾಡುತ್ತಿದ್ದಾರೆ. TRP ಪಡೆದು ಮೊದಲನೇ ಸ್ಥಾನದಲ್ಲಿದೆ. ಇದಾದ ಮೇಲೆ ಎರಡನೇ ಸ್ಥಾನದಲ್ಲಿ ಜಿ ಕನ್ನಡದ ಭರ್ಜರಿ ಬ್ಯಾಚುಲರ್ಸ್ ಶೋ ಇದೆ. ರವಿಚಂದ್ರನ್, ರಚಿತಾರಾಮ್ ತೀರ್ಪುಗಾರರಾಗಿರುವ ಈ ಶೋನಲ್ಲಿ ನಿರಂಜನ್ ದೇಶಪಾಂಡೆ ಅವರು ಆಂಕರ್ ಆಗಿ ನಗಿಸುವ ಕಾಯಕ ಮುಂದುವರಿಸಿದ್ದಾರೆ. ಈ ಶೋ 12ನೇ ವಾರದ TRPಯಲ್ಲಿ 6.0 TRP ಪಡೆದು ಎರಡನೇ ಸ್ಥಾನದಲ್ಲಿದೆ. ಈ ಹಿಂದಿನ ನಂಬರ್ಗೆ ಹೋಲಿಕೆ ಮಾಡಿದರೆ ಇಲ್ಲಿಯೂ ನಂಬರ್ ಕಡಿಮೆಯಾಗಿದೆ.
ಕಲರ್ಸ್ ಕನ್ನಡದ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋವನ್ನು ನಿರೂಪಕಿ ಅನುಪಮಾ ಗೌಡ ಅವರು ನಡೆಸಿಕೊಡುತ್ತಿದ್ದಾರೆ. ಈ ಶೋಗೆ 3.2 TRP ಪಡೆದುಕೊಂಡು ಮೂರನೇ ಸ್ಥಾನದಲ್ಲಿದೆ. ಉದಯ ಟಿವಿಯಲ್ಲಿ ಇತ್ತೀಚೆಗಷ್ಟೇ ಆರಂಭವಾದ ಆದರ್ಶ ದಂಪತಿಗಳು ರಿಯಾಲಿಟಿ ಶೋ ವೀಕ್ಷಕರಿಗೆ ಇಷ್ಟವಾಗಿದೆ. ಈ ಶೋಗೆ 12ನೇ ವಾರದ TRPಯಲ್ಲಿ 1.7 TRP ಪಡೆದುಕೊಂಡು ನಾಲ್ಕನೇ ಸ್ಥಾನದಲ್ಲಿದೆ. ಇನ್ನು ಬಹು ಕಲಾವಿದರ ದಂಡೇ ಇರುವ ಮಜಾ ಟಾಕೀಸ್ ಅದ್ಯಾಕೋ TRPಯಲ್ಲಿ ಹೆಚ್ಚು ಸದ್ದು ಮಾಡುತ್ತಿಲ್ಲ. ವಾರದಿಂದ ವಾರಕ್ಕೆ ಕುಸಿತ ಕಾಣುತ್ತಿರುವ ಈ ಶೋ 12ನೇ ವಾರದ TRPಯಲ್ಲಿ ಕೇವಲ 1.4 ರೇಟಿಂಗ್ ಪಡೆದು ಐದನೇ ಸ್ಥಾನದಲ್ಲಿದೆ. ಇದು ಕಲರ್ಸ್ kannada ಮತ್ತು ಜೀ kannada, ಸ್ಟಾರ್ ಸುವರ್ಣ ಮತ್ತು ಉದಯ ಟಿವಿಯಲ್ಲಿ ಬರುವ ಕಾರ್ಯಕ್ರಮಗಳ TRP ಲೆಕ್ಕವಾಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಪ್ಲೀಸ್ ದಯವಿಟ್ಟು ನೀವೆಲ್ಲರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.